ಸ್ನೇಹಿತರ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭೆ ಪದನಿಮಿತ್ತ ಸಭಾಪತಿಗಳಾಗಿರುವ ಜಗದೀಪ್ ಧನ್ಕರ್ ಮೇಲೆ ಅವಿಶ್ವಾಸ ನಿರ್ಣಯ ಮಂಡಿಸಲು ವಿಪಕ್ಷಗಳು ಮುಂದಾಗಿದೆ. ಈ ಕುರಿತಂತೆ ಕಾಂಗ್ರೆಸ್ ಸದಸ್ಯರಾದ ಜೈರಾಮ್ ರಮೇಶ್ ಹಾಗೂ ನಾಸಿರ್ ಹುಸೇನ್ ಅವರು ರಾಜ್ಯಸಭಾ ಪ್ರಧಾನ ಕಾರ್ಯದರ್ಶಿ ಪಿ ಸಿ ಮೋದಿ ಅವರಿಗೆ ನೋಟಿಸ್ ಸಲ್ಲಿಸಿದ್ದಾರೆ. ರಾಜ್ಯಸಭಾ ಕಲಾಪವನ್ನ ಪಕ್ಷಾತೀತವಾಗಿ ನಡೆಸದ ಆರೋಪದ ಮೇಲೆ ವಿಪಕ್ಷಗಳು ಈ ಕ್ರಮಕ್ಕೆ ಮುಂದಾಗಿವೆ. Congress, R J D, T M C, C P I, C P I M, J M M, A A P, D M K ಸೇರಿದಂತೆ ಸುಮಾರು ಅರವತ್ತು ವಿರೋಧ ಪಕ್ಷದ ಸದಸ್ಯರು ಈ ನೋಟಿಸ್ಗೆ ಸಹಿ ಹಾಕಿದ್ದಾರೆ ಎನ್ನಲಾಗಿದೆ. ಆದರೆ ವಿಚಿತ್ರ ಅಂದರೆ ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭಾ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ಹಾಗೂ ಇತರೆ ವಿಪಕ್ಷಗಳ ಪ್ರಮುಖ ಸದಸ್ಯರು ಈ ಪತ್ರಕ್ಕೆ ಸಹಿ ಹಾಕಿಲ್ಲ. ಹೀಗಾಗಿ ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಸಭಾಪತಿಗಳು ಪಕ್ಷಪಾತಿಯಾಗಿದ್ದು ಆಡಳಿತ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಇಂಡಿಯಾ ಬ್ಲಾಕ್ನ ಸಂಸದರು ಪದೇ ಪದೇ ಆರೋಪಿಸುತ್ತಲೇ ಬಂದಿದ್ದಾರೆ. ಆದರೆ ಇದೀಗ ಪದಚ್ಯುತಿಗೆ ನೋಟಿಸ್ ನೀಡಿರುವುದು ಹಲ್ಚಲ್ ಎಬ್ಬಿಸಿದೆ. ದೆಹಲಿ ಚುನಾವಣೆಗೆ ತೀವ್ರ ಸಿದ್ಧತೆಯಲ್ಲಿ ತೊಡಗಿರುವ ಆಮ್ ಆದ್ಮಿ ಪಕ್ಷ ನಿಧಾನವಾಗಿ ಒಂದೊಂದೇ ಪ್ರಣಾಳಿಕೆಯ ಅಂಶಗಳನ್ನ ಬಹಿರಂಗಗೊಳಿಸುತ್ತಿದೆ. ಇದೀಗ ಆಟೋ ಚಾಲಕರಿಗೆ ಹತ್ತು ಲಕ್ಷ ಸರ್ಕಾರಿ ವಿಮೆ ಘೋಷಣೆ ಮಾಡಿದೆ. ಕೊಂಡ್ಲಿ ಕ್ಷೇತ್ರದಲ್ಲಿ ಆಟೋ ಚಾಲಕನೋರ್ವನ ಕುಟುಂಬ ಸದಸ್ಯರೊಟ್ಟಿಗೆ ಊಟ ಮಾಡಿರುವ ಕೇಜ್ರಿವಾಲ್ ಆಟೋ ಚಾಲಕ ಸಮುದಾಯಕ್ಕೆ ನೆರವಾಗುವ ಹಲವು ಘೋಷಣೆಗಳನ್ನ ಮಾಡಿದ್ದಾರೆ. ಆಪ್ ಅಧಿಕಾರಕ್ಕೆ ಬಂದಲ್ಲಿ ನಗರದ ಆಟೋ ಚಾಲಕರಿಗೆ ಹತ್ತು ಲಕ್ಷ ರೂಪಾಯಿ ವಿಮೆ ಹಾಗೂ ಆಟೋ ಚಾಲಕರ ಹೆಣ್ಣು ಮಕ್ಕಳ ವಿವಾಹಕ್ಕಾಗಿ ಒಂದು ಲಕ್ಷ ರೂಪಾಯಿ ನೆರವು ನೀಡುವುದಾಗಿ ಕೇಜ್ರಿವಾಲ್ ಹೇಳಿದ್ದಾರೆ. ಇನ್ನು ಆಟೋ ಚಾಲಕರಿಗೆ ವರ್ಷಕ್ಕೆರಡು ಬಾರಿ ಎರಡು ಸಾವಿರದ ಐನೂರು ರೂಪಾಯಿಗಳ ಸಮವಸ್ತ್ರ ಭತ್ಯೆ, ಚಾಲಕರ ಮಕ್ಕಳಿಗೆ ಉಚಿತ ಕೋಚಿಂಗ್ ಹಾಗೂ ಪೂಚೋ ಆ್ಯಪ್ ಮತ್ತೆ ಚಾಲನೆ ನೀಡುವ ಭರವಸೆಯನ್ನ ಕೇಜ್ರಿವಾಲ್ ನೀಡಿದ್ದಾರೆ. ಈಗಾಗಲೇ ಯಾವುದೇ ಪಕ್ಷದೊಂದಿಗೆ ಮೈತ್ರಿ ಇಲ್ಲ ಎಂದಿರುವ ಕೇಜ್ರಿವಾಲ್ ಎಎಪಿ ಕೇವಲ ಕೇಂದ್ರದಲ್ಲಿ ಮಾತ್ರ ಇಂಡಿ ಒಕ್ಕೂಟದ ಸದಸ್ಯ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ದೆಹಲಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಬಿಜೆಪಿ ಹಾಗೂ ಎಎಪಿ ನಡುವೆ ಪೋಸ್ಟರ್ ವಾರ್ ಶುರುವಾಗಿದೆ. ಪುಷ್ಪ ಸಿನಿಮಾ ಶೈಲಿಯಲ್ಲಿ ಎರಡೂ ಪಕ್ಷಗಳು ಪೋಸ್ಟರ್ ಪೈಪೋಟಿ ನಡೆಸ್ತಾ ಇದೆ. ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶದ ಕುರಿತು ಎದ್ದಿರುವ ಆರೋಪಗಳಿಗೆ ಮಹಾರಾಷ್ಟ್ರ ರಾಜ್ಯ ಚುನಾವಣಾ ಆಯೋಗ ಸ್ಪಷ್ಟನೆ ನೀಡಿದೆ. ವಿಪಕ್ಷಗಳ ಆರೋಪ ಅಲ್ಲಗಳೆದಿರುವ ಮಹಾರಾಷ್ಟ್ರದ ಮುಖ್ಯ ಚುನಾವಣಾಧಿಕಾರಿ ಎಲ್ಲಾ ದಾಖಲೆಗಳು ಸರಿಯಾಗಿವೆ ಅಂತ ಹೇಳಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಗಳ ಐದು ಮತಗಟ್ಟೆಗಳ ವಿವಿಪ್ಯಾಟ್ ಸ್ಲಿಪ್ಗಳನ್ನು ಮತ ಎಣಿಕೆ ವೀಕ್ಷಕರು ಮತ್ತು ಅಭ್ಯರ್ಥಿಗಳ ಪ್ರತಿನಿಧಿಗಳ ಮುಂದೆ ಎಣಿಸಲಾಗಿದೆ. ಸುಪ್ರೀಂ ಕೋರ್ಟ್ ಮತ್ತು ಚುನಾವಣಾ ಆಯೋಗ ನಿಗದಿಪಡಿಸಿದ ನಿಯಮದ ಪ್ರಕಾರವೇ ಇದನ್ನು ನಡೆಸಲಾಗಿದೆ ಅಂತ ಚುನಾವಣಾಧಿಕಾರಿ ತಿಳಿಸಿದ್ದಾರೆ. ಪ್ರತಿ ಜಿಲ್ಲೆಯಿಂದ ಬಂದಿರುವ ವರದಿಯ ಪ್ರಕಾರ ವಿವಿಪ್ಯಾಟ್ ಸ್ಲಿಪ್ ಎಣಿಕೆ ಮತ್ತು ಇವಿಎಂ ಕಂಟ್ರೋಲ್ ಯೂನಿಟ್ ಎಣಿಕೆ ನಡುವೆ ಯಾವುದೇ ವ್ಯತ್ಯಾಸ ಕಂಡುಬಂದಿಲ್ಲ. ಇಸಿಐ ನಿಗದಿಪಡಿಸಿದ ವಿಧಾನವನ್ನೇ ಇಲ್ಲಿ ಅನುಸರಿಸಲಾಗಿದೆ ಅಂತ ಚುನಾವಣಾಧಿಕಾರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಇಂಡಿಯಾ ಒಕ್ಕೂಟದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿದೆ. ಮೇಲ್ನೋಟಕ್ಕೆ ಸಂಸತ್ತಿನಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ಅಂಗಪಕ್ಷಗಳ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಸಾಬೀತಾಗಿದೆ. ಮಮತಾ, ಅಖಿಲೇಶ್ ಬೆನ್ನಲ್ಲೇ ಇದೀಗ ಆರ್ಜೆಡಿ ಕೂಡ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಅಪಸ್ವರ ಎತ್ತಿರುವಂತೆ ಗೋಚರಿಸ್ತಾ ಇದೆ. ರಾಹುಲ್ ಗಾಂಧಿ ನಾಯಕತ್ವದ ಬಗ್ಗೆ ಈಗ ಒಂದರ ಹಿಂದೆ ಒಂದರಂತೆ ಸಣ್ಣ ಪಕ್ಷಗಳ ನಾಯಕರು ಹೇಳಿಕೆ ನೀಡ್ತಾ ಇರುವುದು ಈ ಪ್ರಶ್ನೆಗೆ ಕಾರಣವಾಗಿದೆ. ರಾಷ್ಟ್ರೀಯ ಜನತಾದಳ ಅಂದ್ರೆ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಅವರು ಮಮತಾ ಬ್ಯಾನರ್ಜಿ ಅವರ ಹೆಸರನ್ನ ಇಂಡಿಯಾ ಬ್ಲಾಕ್ನ ನಾಯಕತ್ವಕ್ಕೆ ಸೂಚಿಸಿದ್ದಾರೆ. ಮಂಗಳವಾರ ಪಾಟ್ನಾದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿರುವ ಲಾಲು ಯಾದವ್, ಇಂಡಿಯಾ ಮೈತ್ರಿಕೂಟದ ನಾಯಕಿಯಾಗಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರನ್ನ ಆಯ್ಕೆ ಮಾಡಬೇಕು ಅಂದಿದ್ದಾರೆ. ಪ್ರಸ್ತುತ ಕಾಂಗ್ರೆಸ್ ನಾಯಕತ್ವಕ್ಕಿಂತ ಮಮತಾ ಅವರನ್ನ ನಾಯಕಿ ಮಾಡಬೇಕು ಅನ್ನುವ ಮೂಲಕ ಪರೋಕ್ಷ ರಾಹುಲ್ ಲೀಡರ್ಶಿಪ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಇದಕ್ಕೂ ಮೊದಲು ಲಾಲು ಪುತ್ರ ತೇಜಸ್ವಿ ಯಾದವ್ ಕೂಡ ಮಮತಾ ಬ್ಯಾನರ್ಜಿ ನಾಯಕತ್ವಕ್ಕೆ ಒಪ್ಪಿಗೆ ನೀಡಿದ್ದಾರೆ ಅಂತ ಹೇಳಲಾಗಿದೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಹರಿಯಾಣ, ಮಹಾರಾಷ್ಟ್ರ ಚುನಾವಣೆಗಳಲ್ಲಿ ಇಂಡಿಯಾ ಬ್ಲಾಕ್ನ ಕಳಪೆ ಪ್ರದರ್ಶನದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಲ್ಲದೆ ಒಕ್ಕೂಟವನ್ನ ಸರಿಯಾಗಿ ನಡೆಸಲು ಸಾಧ್ಯವಾಗದಿದ್ದರೆ ತಮಗೆ ಅವಕಾಶ ನೀಡಿ ಬಂಗಾಳದಿಂದಲೇ ಮೈತ್ರಿಯನ್ನ ಮುನ್ನಡೆಸಲು ನಾನು ಸಿದ್ಧ ಅಂತ ಹೇಳಿದ್ದರು. ಈ ಹೇಳಿಕೆ ಬೆನ್ನಲ್ಲೇ ಇಂಡಿ ಒಕ್ಕೂಟದಲ್ಲಿ ನಾಯಕತ್ವದ ಬಗ್ಗೆ ಚರ್ಚೆ ಆರಂಭವಾಗಿದೆ. ಒಂದರ್ಥದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟದಲ್ಲಿ ಸೈಡ್ ಲೈನ್ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಏನೇ ಎಚ್ಚರಿಕೆ ಕ್ರಮ ಕೈಗೊಂಡರೂ ಕಟ್ಟುನಿಟ್ಟಿನ ಆದೇಶ ಮಾಡಿದ್ರು ಈ ಬೋರ್ವೆಲ್ ದುರಂತಗಳು ಮಾತ್ರ ನಿಲ್ತಿಲ್ಲ. ಈಗ ರಾಜಸ್ಥಾನದಲ್ಲಿ ಮತ್ತೊಂದು ಕೊಳವೆ ಬಾವಿ ದುರಂತ ಸಂಭವಿಸಿದೆ. ರಾಜಸ್ಥಾನದ ದೌಸಾದಲ್ಲಿ ನೂರ ಐವತ್ತು ಅಡಿ ಆಳದ ಬೋರ್ವೆಲ್ಗೆ ಐದು ವರ್ಷದ ಮಗುವೊಂದು ಬಿದ್ದಿದೆ. ಕಾಳಿ ಕಾಡ್ ಗ್ರಾಮದ ಆರ್ಯನ್ ಹೆಸರಿನ ಮಗು ಆಟವಾಡುತ್ತಿದ್ದ ಸಮಯದಲ್ಲಿ ತೆರೆದ ಬೋರ್ವೆಲ್ಗೆ ಬಿದ್ದಿದೆ. ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದೆ. ಸತತ ನಾಲ್ಕನೇ ದಿನವೂ ಮಗುವಿನ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಹಗ್ಗ ಮತ್ತು ಇತರೆ ಕೆಲವು ಸಲಕರಣೆಗಳ ಸಹಾಯದಿಂದ ಮಗುವನ್ನ ಹೊರತೆಗೆಯುವ ಪ್ರಯತ್ನ ನಡೆದಿದೆ. ಜೊತೆಗೆ ರಕ್ಷಣಾ ತಂಡವು ಮಗುವನ್ನ ತಲುಪಲು ಮತ್ತೊಂದು ಹೊಂಡವನ್ನ ಸಹ ತೆಗೆಯುತ್ತಿದೆ. ಸ್ಥಳದಲ್ಲಿ ಅಗ್ನಿಶಾಮಕ ಪಡೆಗಳು, ಎಸ್ಡಿಆರ್ಎಫ್ ತಂಡಗಳು ಬೀಡುಬಿಟ್ಟಿವೆ. ಅಂದ ಹಾಗೆ ಕಳೆದ ಸೆಪ್ಟೆಂಬರ್ನಲ್ಲೇ ಇದೇ ದೌಸಾದಲ್ಲಿ ಬೋರ್ವೆಲ್ ದುರಂತ ಸಂಭವಿಸಿತ್ತು. ಆದರೆ ಅದೃಷ್ಟವಶಾತ್ ಮಗುವನ್ನ ಸುರಕ್ಷಿತವಾಗಿ ಹೊರತೆಗೆಯಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜನರು ಆತ್ಮಹತ್ಯೆಯಂತಹ ಕೆಟ್ಟ ನಿರ್ಧಾರ ಮಾಡ್ತಾ ಇದ್ದಾರೆ. ಇಲ್ಲೊಬ್ಬ ಪುಣ್ಯಾತ್ಮ ಅತ್ತೆ ಮಾವ ಮದುವೆಯಲ್ಲಿ ಕೊಡಿಸಿದ್ದ ಬೈಕ್ನ ಕಂತು ಕಟ್ಟಿಲ್ಲವೆಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಬಿಹಾರದ ಪೂರ್ಣಿಯಾ ಜಿಲ್ಲೆಯ ಪಾಸ್ವಾನ್ ಟೋಲಾದಲ್ಲಿ ಈ ವಿಲಕ್ಷಣ ಘಟನೆ ನಡೆದಿದೆ. ಸುಸೈಡ್ ಮಾಡಿಕೊಂಡ ವ್ಯಕ್ತಿಯನ್ನ ದೀಪಕ್ ಕುಮಾರ್ ಪಾಸ್ವಾನ್ ಅಂತ ಗುರುತಿಸಲಾಗಿದೆ. ಅಂದಹಾಗೆ ಕಳೆದ ಒಂದು ವರ್ಷದ ಹಿಂದಷ್ಟೇ ದೀಪಕ್ ಮದುವೆಯಾಗಿದ್ದ. ಮದುವೆ ವೇಳೆ ಯುವಕನಿಗೆ ವರದಕ್ಷಿಣೆಯಾಗಿ ಬೈಕ್ ನೀಡಲಾಗಿತ್ತು. ಆದರೆ ಬೈಕನ್ನ ಕಂತುಗಳ ಮೇಲೆ ಖರೀದಿಸಲಾಗಿತ್ತು. ಆದರೆ ಕಂತನ್ನ ಅತ್ತೆ ಮಾವಂದಿರು ಕಟ್ಟದೇ ಇದ್ದಾಗ ಯುವಕನ ಬೈಕನ್ನ ಫೈನಾನ್ಸ್ ಕಂಪನಿಯವರು ತೆಗೆದುಕೊಂಡು ಹೋಗಿದ್ದರು. ಈ ವಿಚಾರವಾಗಿ ಹೆಂಡತಿ ಜೊತೆ ಕಿತ್ತಾಡಿಕೊಂಡಿದ್ದ ದೀಪಕ್ ಬೇಸರಗೊಂಡು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಹೇಳಲಾಗಿದೆ. ಸದ್ಯ ಪೂರ್ಣಿಯಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಸ್ಸಾದ್ ಪಲಾಯನದ ಬೆನ್ನಲ್ಲೇ ಬಂಡುಕೋರರ ಹಿಡಿತಕ್ಕೆ ಹೋಗಿರುವ ಸಿರಿಯಾದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಬಂಡುಕೋರ ಬೆಂಬಲಿತ ಮೊಹಮ್ಮದ್ ಅಲ್ ಬಶೀರ್ ಎನ್ನುವ ಆಡಳಿತಗಾರರು ದೇಶದ ಚುಕ್ಕಾಣಿ ಹಿಡಿದಿದ್ದಾರೆ. ಬಂಡುಕೋರರ ಹಿಡಿತದಲ್ಲಿದ್ದ ವಾಯುವ್ಯ ಪ್ರಾಂತ್ಯದಲ್ಲಿ ಆಡಳಿತ ನಡೆಸಿರುವ ಮೊಹಮ್ಮದ್ ಅಲ್ ಬಶೀರ್ ಎರಡ್ ಸಾವಿರದ ಇಪ್ಪತ್ತ ಐದರ ಮಾರ್ಚ್ವರೆಗೂ ದೇಶವನ್ನ ಮುನ್ನಡೆಸಲಿದ್ದಾರೆ ಅಂತ ಹೇಳಲಾಗಿದೆ. ಸಿರಿಯಾ ಸ್ಟೇಟ್ ದೂರದರ್ಶನದಲ್ಲಿ ಮಾತನಾಡಿರುವ ಮೊಹಮ್ಮದ್ ಅಲ್ ಬಶೀರ್ ಬಂಡುಕೋರರ ಬೆಂಬಲದೊಂದಿಗೆ ಹಂಗಾಮಿ ಪ್ರಧಾನಿಯಾಗಿ ದೇಶದ ಅಧಿಕಾರ ವಹಿಸಿಕೊಂಡಿರುವುದಾಗಿ ಹೇಳಿದ್ದಾರೆ. ಇಡ್ಲಿಬ್ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಹಂಗಾಮಿ ಸರ್ಕಾರದ ತಂಡ ಹಾಗೂ ಉಚ್ಚಾಟಿತ ಆಡಳಿತ ನಾಯಕರು ಒಳಗೊಂಡಿರುವ ಕ್ಯಾಬಿನೆಟ್ ಸಭೆಯನ್ನ ನಡೆಸಿದ್ದೇವೆ ಅಂತ ಬಶೀರ್ ಹೇಳಿದ್ದಾರೆ. ಸಭೆಯಲ್ಲಿ ಮುಂದಿನ ಕಾರ್ಯತಂತ್ರ ಹಾಗೂ ದೈನಂದಿನ ಆಡಳಿತದ ಕುರಿತಂತೆ ಚರ್ಚೆ ನಡೆಸಲಾಗಿದೆಯಂತೆ. ಇನ್ನು ಇದರ ನಡುವೆ ಮಹಿಳೆಯರ ಡ್ರೆಸ್ ಕೋಡ್ ಬಗ್ಗೆ ಬಂಡುಕೋರರು ಮಹತ್ವದ ಘೋಷಣೆ ಮಾಡಿದ್ದಾರೆ. ಮಹಿಳೆಯರಿಗೆ ಯಾವುದೇ ಧಾರ್ಮಿಕ ಡ್ರೆಸ್ ಕೋಡ್ ವಿಧಿಸೋದಿಲ್ಲ, ಎಲ್ರಿಗೂ ವೈಯಕ್ತಿಕ ಸ್ವಾತಂತ್ರ್ಯವಿರುತ್ತದೆ ಅಂತ ಬಂಡುಕೋರ ಸಂಘಟನೆ ಹೇಳಿದೆ. ಮಹಿಳೆಯರ ಉಡುಪಿನ ಬಗ್ಗೆ ಯಾವುದೇ ಹಸ್ತಕ್ಷೇಪ ಮಾಡೋದಿಲ್ಲ, ಅವರ ಉಡುಪು ಅಥವಾ ನೋಟಕ್ಕೆ ಸಂಬಂಧಿಸಿದಂತೆ ಯಾವುದೇ ಹೇರಿಕೆ ಇಲ್ಲ ಅಂತ ಬಂಡುಕೋರರು ಸ್ಪಷ್ಟಪಡಿಸಿದ್ದಾರೆ. ಹೋದ್ನಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನುವ ಹಾಗೆ ಈ ಅಸ್ಸಾದ್ ಆಡ್ತಿರುವಂತೆ ಕಾಣ್ತಾ ಇದೆ. ಕಾರಣ, ಸಿರಿಯಾದಲ್ಲಿ ಎಲ್ಲವೂ ಸರಿ ಹೋಗ್ತಿದೆ, ಇನ್ನೇನು ಮಧ್ಯಂತರ ಸರ್ಕಾರದಲ್ಲಿ ಎಲ್ಲವೂ ಸುಸೂತ್ರ ಅನ್ನುವಾಗಲೇ ರಷ್ಯಾದ ಯುದ್ಧ ನೌಕೆಗಳು ಸಿರಿಯಾ ತೀರದ ಸನಿಹದಲ್ಲೇ ಕಾಣಿಸಿಕೊಂಡಿವೆ. ಮೂಲಗಳ ಪ್ರಕಾರ ಸಿರಿಯಾದ ಕರಾವಳಿ ನಗರ ಟಾರ್ಟಾಸ್ನ ವಾಯುವ್ಯಕ್ಕೆ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿ ರಷ್ಯನ್ ನೌಕೆಗಳು ಲಂಗರು ಹಾಕಿವೆ. ಪ್ಲಾನೆಟ್ ಲ್ಯಾಬ್ಸ್ ಡಿಸೆಂಬರ್ ಒಂಬತ್ತರಂದು ತೆಗೆದಿರುವ ಸ್ಯಾಟಲೈಟ್ ಇಮೇಜ್ನಲ್ಲಿ ಕನಿಷ್ಠ ಮೂರು ನೌಕೆಗಳು ಮೆಡಿಟರೇನಿಯನ್ ಸಮುದ್ರದಲ್ಲಿ ಲಂಗರು ಹಾಕಿರುವ ಚಿತ್ರಗಳು ಲಭ್ಯವಾಗಿದೆ. ಅಸ್ಸಾದ್ ರಷ್ಯಾ ಮೂಲಕ ಬಂಡುಕೋರರಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಹೊಸ ತಂತ್ರ ಹೂಡಿರಬಹುದು ಅಂತ ಇದನ್ನ ವಿಶ್ಲೇಷಿಸಲಾಗ್ತಾ ಇದೆ. ಅಂದಹಾಗೆ ಸಿರಿಯಾ ಪದಚ್ಯುತ ಅಧ್ಯಕ್ಷ ಅಸ್ಸಾದ್ ಜೊತೆ ರಷ್ಯಾ ಅತ್ಯುತ್ತಮ ಎನ್ನುವ ಸ್ನೇಹ ಸಂಬಂಧ ಹೊಂದಿತ್ತು. ಇದೇ ಕಾರಣದಿಂದಾಗಿ ಅಸ್ಸಾದ್ ರಷ್ಯಾದ ಸೇನಾ ನೆಲೆಗಳನ್ನ ಸಿರಿಯಾದಲ್ಲಿ ಸ್ಥಾಪಿಸಲು ಅವಕಾಶ ನೀಡಿದ್ದರು. ಆದರೆ ರಷ್ಯಾ ಈಗ ಇಕ್ಕಟ್ಟಿಗೆ ಸಿಲುಕಿಕೊಂಡಿದೆ. ದಶಕಗಳಿಂದ ಅಸ್ಸಾದ್ ಆಡಳಿತದ ಮಿತ್ರ ರಾಷ್ಟ್ರವಾಗಿದ್ದ ಮಾಸ್ಕೋ ಈಗ ಎರಡು ಆಯಕಟ್ಟಿನ ಪ್ರಮುಖ ಸೇನಾ ನೆಲೆಗಳ ಸುರಕ್ಷತೆಯನ್ನ ಖಾತರಿಪಡಿಸಲು ಬಂಡುಕೋರರೊಂದಿಗೆ ಹರಸಾಹಸ ಪಡ್ತಾ ಇದೆ. ಮತ್ತೊಂದೆಡೆ ಬಂಡುಕೋರರಿಗೂ ರಷ್ಯಾದ ಮೇಲೆ ಅಂತಹ ಒಲವೇನೂ ಇಲ್ಲ. ಅಲ್ಲದೆ ಮಾಸ್ಕೋ ಅಸ್ಸಾದ್ಗೆ ಆಶ್ರಯ ನೀಡಿರೋದು ಪರಿಸ್ಥಿತಿಯನ್ನ ಮತ್ತಷ್ಟು ಬಿಗಡಾಯಿಸಿದಂತಿದೆ. ಹೀಗಾಗಿ ರಷ್ಯಾ ಯುದ್ಧ ನೌಕೆಗಳು ಸಿರಿಯಾ ಸಮೀಪ ಲಂಗರು ಹಾಕಿರುವುದು ಭವಿಷ್ಯದ ಸಂಘರ್ಷವನ್ನ ಸಹ ತೋರಿಸುವಂತಿದೆ. ಭಾರತ ಹಾಗೂ ಬಾಂಗ್ಲಾ ನಡುವೆ ಕಿಚ್ಚು ಹಚ್ಚಿರುವ ಜನಾಂಗೀಯ ಹಲ್ಲೆ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜತಾಂತ್ರಿಕ ಪ್ರಯತ್ನಗಳು ಶುರುವಾಗಿದೆ. ಬಿಕ್ಕಟ್ಟು ಶಮನ ಮಾಡುವ ನಿಟ್ಟಿನಲ್ಲಿ ಭಾರತದ ರಾಜತಾಂತ್ರಿಕರ ಭೇಟಿಗೆ ಢಾಕಾ ಧನಾತ್ಮಕವಾಗಿ ಸ್ಪಂದಿಸಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳ ಕುರಿತು ಭಾರತದ ಕಳವಳವನ್ನ ಢಾಕಾಗೆ ತಲುಪಿಸಿರುವುದಾಗಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಹೇಳಿದ್ದಾರೆ. ಬಾಂಗ್ಲಾದೇಶದ ವಿದೇಶಾಂಗ ಸಲಹೆಗಾರ ಮೊಹಮ್ಮದ್ ತೌಹಿದ್ ಹುಸೈನ್ ಅವರೊಂದಿಗೆ ಮಿಶ್ರಿ ಸಭೆ ನಡೆಸಿದ್ದಾರೆ. ನಾವು ಇತ್ತೀಚಿನ ಬೆಳವಣಿಗೆಗಳನ್ನು ಚರ್ಚಿಸಿದ್ದೇವೆ. ಅಲ್ಪಸಂಖ್ಯಾತರ ಸುರಕ್ಷತೆ ಮತ್ತು ಕಲ್ಯಾಣಕ್ಕೆ ಸಂಬಂಧಿಸಿದವುಗಳು ಸೇರಿದಂತೆ ಭಾರತದ ಕಳವಳಗಳನ್ನು ನಾನು ತಿಳಿಸಿದ್ದೇನೆ. ಜೊತೆಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಸ್ತಿಗಳ ಮೇಲಿನ ದಾಳಿಯ ಬಗ್ಗೆಯೂ ಚರ್ಚೆ ನಡೆಸಲಾಗಿದೆ ಅಂತ ಮಿಶ್ರಿ ತಿಳಿಸಿದ್ದಾರೆ. ಅಮೆರಿಕ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೂ ವಿವಾದಗಳಿಗೇನೋ ಅದೇನೋ ಸಂಬಂಧವೋ ಗೊತ್ತಿಲ್ಲ. ಅವರ ಬಹುತೇಕ ನಿರ್ಧಾರಗಳು ಸದಾ ವಿವಾದಾತ್ಮಕವಾಗಿಯೇ ಇರುತ್ತದೆ. ಇದೀಗ ಅವರ ನಿಯೋಜಿತ ಸರ್ಕಾರದ ಆರೋಗ್ಯ ಕಾರ್ಯದರ್ಶಿ ನೇಮಕ ವಿಚಾರ ತೀವ್ರವಾಗಿ ಸದ್ದು ಮಾಡ್ತಿದೆ. ಯುಎಸ್ ಆರೋಗ್ಯ ಕಾರ್ಯದರ್ಶಿ ಸ್ಥಾನಕ್ಕೆ ರಾಬರ್ಟ್ ಎಫ್ ಕೆನಡಿ ಜೂನಿಯರ್ ಹೆಸರನ್ನ ಟ್ರಂಪ್ ಪ್ರಸ್ತಾಪಿಸಿರುವುದು ಗದ್ದಲಕ್ಕೆ ಕಾರಣವಾಗಿದೆ. ಆರ್ ಎಫ್ ಕೆನಡಿ ಜೂನಿಯರ್ ನೇಮಕವನ್ನ ವಿರೋಧಿಸಿ ಸುಮಾರು ಎಪ್ಪತ್ತೇಳು ನೊಬೆಲ್ ಪುರಸ್ಕೃತರು ನೇಮಕ ವಿರೋಧಿ ಅಭಿಯಾನದ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಎಪ್ಪತ್ತೇಳು ನೊಬೆಲ್ ಪ್ರಶಸ್ತಿ ವಿಜೇತರು ಸೋಮವಾರ ಯುಎಸ್ ಸೆನೆಟ್ಗೆ ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ಆರೋಗ್ಯ ಮತ್ತು ಮಾನವ ಸೇವೆಗಳ ಕಾರ್ಯದರ್ಶಿ ಸ್ಥಾನಕ್ಕೆ ಆರ್ ಎಫ್ ಕೆನಡಿ ಜೂನಿಯರ್ ಸೂಕ್ತವಲ್ಲ, ಅವರಿಗೆ ಉಸ್ತುವಾರಿ ವಹಿಸುವುದು ಸಾರ್ವಜನಿಕರ ಆರೋಗ್ಯವನ್ನ ಅಪಾಯಕ್ಕೆ ಸಿಲುಕಿಸಿದಂತೆ ಅಂತ ನೊಬೆಲ್ ಪುರಸ್ಕೃತರು ಕಳವಳ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.